ನಮಸ್ಕಾರ, Mahalakshmi Namostute ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದಿವ್ಯಶ್ರೀ ದಾಸ್. ವೀಕ್ಷಕರೇ, ನಮ್ಮ ಇವತ್ತಿನ ವಿಶೇಷ ಕಾರ್ಯಕ್ರಮದಲ್ಲಿ ಇವತ್ತು ಗುರುವಾರ ಆಗಿರೋದ್ರಿಂದ ಇವತ್ತು ಯಾವೆಲ್ಲ ರಾಶಿಗೆ ಶುಭ ಇದೆ, ಯಾವೆಲ್ಲ ರಾಶಿಗಳಿಗೆ ಅಶುಭ ಅನ್ನೋದಾಗಿ ಫಲಾನುಫಲಗಳ ಕುರಿತಂತೆ ಮಾತನಾಡ್ತಾ ಹೋಗೋಣ. ಈ ಕುರಿತು ತಿಳಿಸಿಕೊಡಲು Dr. Anil Guruji, ನಾಡಿ ಜ್ಯೋತಿಷ್ಯ ಆಚಾರ್ಯರು ನಮ್ಮ ಜೊತೆಗೆ ಇದ್ದಾರೆ. ಸೊ ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ನಮಸ್ಕಾರ ಗುರೂಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ಆತ್ಮೀಯ Zee Kannada News ನ ಸಮಸ್ತ ವೀಕ್ಷಕರಿಗೆ ಇವತ್ತಿನ ಸಂಚಿಕೆಯ ವಿಶೇಷವಾದ ಈ ಕಾರ್ಯಕ್ರಮಕ್ಕೆ ಸ್ವಾಗತ.
ಗುರುಗಳೇ, ನಾನಾಗಲೇ ಹೇಳ್ತಾ ಇದ್ದ ಹಾಗೆ ಇವತ್ತಿನ ರಾಶಿ ಫಲಾನುಫಲಗಳ ಬಗ್ಗೆ ನಾವು ಮಾತನಾಡ್ತಾ ಹೋಗೋಣ. ಮೊದಲನೇದಾಗಿ ಮೇಷ ರಾಶಿಯ ಕುರಿತಂತೆ ತಿಳಿಸ್ತಾ ಹೋಗೋದಾದ್ರೆ ಗುರುಗಳೇ.
ನೋಡಿ, ಸಾಮಾನ್ಯವಾಗಿ ಜನರಲ್ಲಿ ಕುತೂಹಲ ಇರುತ್ತೆ, ಇವತ್ತಿನ ದಿನವನ್ನು ನಾವು ಹೇಗೆ ಕಳಿಬಹುದು, ಯಾವ ರೀತಿಯಾದ ಪ್ರತಿಫಲಗಳು ನಮಗೆ ಇರುತ್ತೆ ಅನ್ನುವಂಥದ್ದನ್ನು ನೋಡೋದಾದರೆ, ಮೇಷರಾಶಿಯವರಿಗೆ ಕೇತು ಐದನೆಯ ಸಂಯೋಗದಲ್ಲಿ ನೋಡಿ, ಇದು ಪರಾಶರ ಪದ್ಧತಿ ಅಲ್ಲ ಅನ್ನೋದನ್ನ ನಾನು ಸ್ಪಷ್ಟಪಡಿಸ್ತಾ ಇದ್ದೀನಿ, ಆಯಿತಾ?
ಹ್ಮ್ ಹೌದು, ಸಿಗಲಿದೆ. ಹಾ
ಪರಾಶರ ಪದ್ಧತಿಯಲ್ಲಾದರೆ ದಶಾಭುಕ್ತಿಗಳ ಅವಶ್ಯಕತೆ ಇರುತ್ತೆ. ನಾಡಿ ಜ್ಯೋತಿಷ್ಯದಲ್ಲಿ ವಿಶೇಷವಾಗಿ ದಶಾಭುಕ್ತಿಯ ಕ್ಯಾಲ್ಕುಲೇಷನ್ಸ್ ಇಲ್ಲದೇನೆ ನಿಮ್ಮ ಭವಿಷ್ಯವನ್ನು, ಭವಿಷ್ಯ ಅಂದರೆ ಫಾರ್ಮುಲಾಗಳನ್ನು ಉಪಯೋಗಿಸಿಕೊಂಡು ಒನ್ ಲೈನ್ ಆನ್ಸರ್ಗೆ ಬರುವಂತಹ ವಿಶೇಷವಾದ ಪದ್ಧತಿಯ ಮುಖಾಂತರ ನಾನು ನಿಮಗೆ ದಿನ ಭವಿಷ್ಯ ಅಂದರೆ ನೋಡಿ, ಸಾಮಾನ್ಯವಾಗಿ ಚಂದ್ರ ಎರಡೂವರೆ ದಿನಗಳು ಬೇಕು ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಸಂಚಾರ ಮಾಡೋದಕ್ಕೆ.
ಹ್ಮ್ ಹ್ಮ್
ದಿನ ಭವಿಷ್ಯವನ್ನು ಬೇಸಾಗಿಟ್ಕೊಳ್ಳೋದೇ ಚಂದ್ರನಿಂದ ಅಲ್ವೇನ್ರಿ? ಹಾಗಾಗಿ ನಮ್ಮ ಕಾರ್ಯಕ್ರಮದಲ್ಲಿ ಪ್ರತಿದಿನನೂ ನಿಮಗೆ ಭವಿಷ್ಯವನ್ನು ಹೇಳುವಂತಹ ಕೆಲಸ ನಾಡಿ ಜ್ಯೋತಿಷ್ಯ ಕಲ್ತಿರೋರು ಮಾಡೋದಿಲ್ಲ. ಆದರೆ ಎರಡೂವರೆ ದಿನಗಳಿಗೆ ಒಮ್ಮೆ ಚಂದ್ರ ತನ್ನ ರಾಶಿಯನ್ನ, ಅಂದರೆ ಇರುವಂತಹ ಮೂವತ್ತು ಡಿಗ್ರಿಯನ್ನು ಬಿಟ್ಟು ಮುಂದಿನ ಮೂವತ್ತು ಡಿಗ್ರಿಗೆ ಹೋಗುವಂಥದ್ದು, ಅದನ್ನು ಉಪಯೋಗಿಸಿಕೊಂಡು ನಿಮ್ಮ ಇವತ್ತಿನ ದಿನ ಹೆಂಗಿದೆ ಅಂತ ಗೊತ್ತಾದರೆ ಇನ್ನು ಎರಡೂವರೆ ದಿನಗಳು ಅದೇ ರೀತಿ ಇರುತ್ತೆ ಸಾಮಾನ್ಯವಾಗಿ ಅನ್ನುವಂಥದ್ದು ಇರುತ್ತೆ.
ಹ್ಮ್
ಹಾಗಾಗಿ ಮೇಡಮ್ ಅವರ ಇವತ್ತಿನ ಮೊದಲನೇ ಪ್ರಶ್ನೆ ಏನು, ಮೇಷರಾಶಿಯವರ ಫಲಾನುಫಲ ತಿಳಿಸ್ಕೊಡಿ ಅಂತ.
ಹ್ಮ್ ಫಲಾನುಫಲ. ಹ್ಮ್
ಮೇಷರಾಶಿಗೆ ಚಂದ್ರ ದೂರದಲ್ಲಿದ್ದಾನೆ, ಮತ್ತೆ ಏನು ಗೊತ್ತಾ, ಕೇತು ಐದನೇ ಸಂಯೋಗದಲ್ಲಿರೋದ್ರಿಂದ ನಿಮ್ಮ ಫಲಗಳು ಯಥೇಚ್ಛವಾಗಿ ಅಡೆತಡೆಗಳಿಗೆ ಉಂಟಾಗುತ್ತದೆ ಅನ್ನೋದಷ್ಟೇ ಇರುತ್ತೆ. ಆದರೆ ಆಂಜನೇಯನ ದರ್ಶನ ಮತ್ತು ರಾಯರ ದರ್ಶನ, ಅದರ ಜೊತೆಗೇನು ಗೊತ್ತಾ, ಗಣಪತಿಯ ದರ್ಶನ, ಈ ಎರಡೂವರೆ ದಿನ ನಿಮ್ಮನ್ನು ಚೆನ್ನಾಗೇ ಇಟ್ಟಿರತ್ತೆ ಅನ್ನುವಂಥದ್ದು ಸೂಚಿಸ್ತಾ ಇದೆ.
ಓಕೆ ಗುರುಗಳೇ, ಮೇಷರಾಶಿಯ ಕುರಿತಂತೆ ತಿಳಿಸ್ಕೊಟ್ಟಿದ್ದೀರಾ. ಹಾಗೆ ವೃಷಭ ರಾಶಿಯ ಫಲಾನುಫಲವನ್ನು ತಿಳಿಸ್ತಾ ಹೋಗೋದಾದ್ರೆ.
ವೃಷಭ ರಾಶಿಯವರಿಗೆ ಐದ ಐದನೇ ಸ್ಥಾನಕ್ಕೆ ಶುಕ್ರನ ಸಂಯೋಗ ಇರೋದ್ರಿಂದ ಏನಾಗುತ್ತೆ ಗೊತ್ತಾ, ಈ ಎರಡೂವರೆ ದಿನ ಹಣಕಾಸಿನ ವಿಚಾರಗಳು ನಿಮ್ಮನ್ನ ಚೆನ್ನಾಗಿ ಇಟ್ಟಿರತ್ತೆ. ಶುಕ್ರ ಹಣಕಾಸಿಗೆ, ಸಂಪತ್ತಿಗೆ ಅಧಿದೇವತೆ ಆಗಿರೋದ್ರಿಂದ ಶುಕ್ರನ ಆರಾಧನೆಯಿಂದ ಈ ಎರಡೂವರೆ ದಿನ ಚೆನ್ನಾಗೇನೆ ಹಣಕಾಸಿನ ಒಳಹರಿವು ಅಥವಾ ಹಣಕಾಸಿನ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಏನಿರುತ್ತೆ ಗೊತ್ತಾ, ಅದನ್ನು ಚೆನ್ನಾಗಿ ಉಪಯೋಗಿಸಿಕೊಳ್ಳಬಹುದು. ಮತ್ತು ಹಣಕಾಸಿನ ವ್ಯವಹಾರವನ್ನು ನಿರ್ಧಾರ ಮಾಡಬಹುದು. ಯಾವುದೇ ಆತಂಕದ ವಾತಾವರಣ ವೃಷಭ ರಾಶಿಯವರಿಗೆ ಕಾಣೋದಕ್ಕೆ ಸಿಗೋದಿಲ್ಲ.
ಓಕೆ ಗುರುಗಳೇ, ಇನ್ನು ಮಿಥುನ ರಾಶಿಯ ಕುರಿತಂತೆ ತಿಳಿಸ್ತಾ ಹೋಗೋದಾದ್ರೆ?
ಮಿಥುನ ರಾಶಿಯ ಬಗ್ಗೆ ಮಾತನಾಡೋದೇ ಆದರೆ ಮಿಥುನ ರಾಶಿಗೆ ಐದನೇ ಸ್ಥಾನಕ್ಕೆ ಸೂರ್ಯನ ಅನುಗ್ರಹ ಇರುವಂಥದ್ದು. ಹಿಂದಿನ ಸಂಚಿಕೆಯಲ್ಲೂ ಹೇಳಿದ್ದೆ, ಸೂರ್ಯನ ಅನುಗ್ರಹ ಇದ್ದಂಥ ಸಂದರ್ಭದಲ್ಲಿ ಹಳೆಯ ಕಾಯಿಲೆಗಳಿಗೆ ಔಷಧಿಯನ್ನು ತಗೊಳ್ಳುವಂತಹ ಸಂದರ್ಭ ಇದಾಗಿರುತ್ತೆ. ಈಗ ನೀವು ಒಳ್ಳೆಯ ಟ್ರೀಟ್ಮೆಂಟ್ ತಗೊಳ್ಳೋದ್ರಿಂದ ಖಂಡಿತವಾಗಿಯೂ ಯಾವುದಾದರೂ ಹಳೆಯ ಕಾಯಿಲೆಗಳು ಅಥವಾ ಈಗೇನೋ ಕೆಮ್ಮು ನೆಗಡಿ ವಾತಾವರಣ ಬದಲಾಗಿದ ತಕ್ಷಣ ಜಾತಕದಲ್ಲಿ ಏನೋ ಸಮಸ್ಯೆ ಆಗಿದೆ ಅನ್ನುವಂಥದ್ದೆಲ್ಲ ಬೇಡ ಅಲ್ವಮ್ಮ.
ಹೌದು.
ವಾತಾವರಣ ಚೆನ್ನಾಗಿಲ್ಲ ಅಂದಾಗ ಕೆಮ್ಮು ನೆಗಡಿ ಬಂದೇ ಬರುತ್ತೆ. ಆದರೆ ದೀರ್ಘಕಾಲದಿಂದ ಇದೆ ಅಂದಾಗ ಮಾತ್ರ ಈ ಒಂದು ಹೊಸ ಪದ್ಧತಿಯನ್ನು ಅಳವಡಿಸಿಕೊಳ್ಳಿ. ಏನು ಪದ್ಧತಿ? ನಿಮ್ಮ ರಾಶಿಗೆ ಸೂರ್ಯ ಒಂದು ಐದು ಒಂಬತ್ತನೇ ಸ್ಥಾನದಲ್ಲಿ ಇದ್ದಾಗ ಔಷಧಿಗಳನ್ನು ತಗೊಳ್ಳೋದ್ರಿಂದ ಆರೋಗ್ಯ ಪ್ರದದಾತನೋ ದಿನಕರಹ ಅನ್ನುವ ವಾಕ್ಯ ಅಲ್ಲಿ ಅಪ್ಲೈ ಆಗತ್ತೆ, ಆರೋಗ್ಯ ಚ ಚೆನ್ನಾಗಾಗತ್ತೆ.
ಓಕೆ ಗುರುಗಳೇ, ಇನ್ನು ಕರ್ಕಾಟಕ ರಾಶಿಯ ಭವಿಷ್ಯ ಯಾವ ರೀತಿಯಾಗಿದೆ ಅಂತ ಹೇಳಿ ತಿಳಿಸ್ತಾ ಹೋಗೋದಾದ್ರೆ?
ಕರ್ಕಾಟಕ ರಾಶಿಯವರು ಈಗ ಖುಷಿಯಾಗೇ ಇದ್ದಾರೆ ಅಂತ ಅನ್ಕೋತಾ ಇರ್ತಾರೆ.
ಹ್ಮ್
ಯಾಕೆ? ಗುರು ಕರ್ಕಾಟಕ ರಾಶಿಯಲ್ಲೇ ಸ್ಥಿತನಾಗಿದ್ದಾರೆ ಅಂತ.
ಹ್ಮ್
ಆದರೆ ಗುರು ವಕ್ರತ್ವ ಅಂದ್ರೇನು? ನಿಮ್ಮ ಹತ್ರ ಎಲ್ಲ ಇದ್ದು ನಿರ್ಧಾರ ಮಾಡೋದಿಕ್ಕಾಗೋದಿಲ್ಲ ಅನ್ನುವಂಥ ಪರಿಸ್ಥಿತಿ ಆಗಿರುತ್ತೆ.
ಹ್ಮ್
ಕರ್ಕಾಟಕ ರಾಶಿಯವರು ಸಾಧ್ಯ ಆದಷ್ಟು ಗುರುಗಳ ದರ್ಶನವನ್ನು ಮಾಡಿ. ನೀವು ಯಾರನ್ನ ಗುರು ಅಂತ ನಂಬಿರ್ತೀರಿ, ಸುಮ್ಮನೆ ಜೊತೆಗೆ ಫ್ರೆಂಡ್ಸ್ ಹೋಗ್ತಾ ಇರ್ತಾರೆ, ಬಾ ಗುರು ಹೋಗು ಗುರು ಅಂತೆಲ್ಲ ಮಾತಾಡ್ತೀರಿ.
ಹ್ಮ್
ಅದೆಲ್ಲ ಗುರು ಅಂದರೆ ಏನು ಗೊತ್ತಾ? ಶಿಷ್ಯನ ಉನ್ನತಿಯನ್ನು ನೋಡಿ ಅಸೂಯೆ ಪಡೋನಲ್ಲ ಗುರು.
ಹ್ಮ್
ಶಿಷ್ಯನ ಉನ್ನತಿಯನ್ನು ನೋಡಿ ಇಷ್ಟೇ ಸಾಲದು ಇನ್ನೊಂಚೂರು ಮುಂದಕ್ಕೆ ಹೋಗಬೇಕು ಅಂತ ಆಶೀರ್ವಾದ ಮಾಡ್ತಾರಲ್ಲ, ಅವರೆಲ್ಲರೂ ಗುರುಗಳೇ ನಿಮಗೆ. ಆ ಗುರುವಿನ ದರ್ಶನದಿಂದ, ಗುರುವಿನ ಮಾರ್ಗದರ್ಶನದಿಂದ ಕಟಕ ರಾಶಿಯವರಿಗೆ ಒಳ್ಳೆಯದೇ ಆಗತ್ತೆ, ಅದನ್ನು ಮಾಡಿ.
ಓಕೆ ಗುರುಗಳೇ, ಇನ್ನು ಸಿಂಹ ರಾಶಿಯ ಫಲಾನುಫಲವನ್ನು ತಿಳಿಸ್ತಾ ಹೋಗೋದಾದ್ರೆ?
ಸಿಂಹ ರಾಶಿಗೆ ಜೊತೆಯಲ್ಲಿ ಇರುವಂತಹ ಕೇತು ಮತ್ತು ಈ ಎರಡೂವರೆ ದಿನಗಳ ಹಿಂದೆ ಬದಲಾಗಿರುವಂಥ ಚಂದ್ರ ನಿಮ್ಮ ಮಾನಸಿಕ ನೆಮ್ಮದಿಯನ್ನು ಕಮ್ಮಿ ಮಾಡಿದ್ದಾರೆ. ಕೇತು ಚಂದ್ರನ ಸಂಯೋಗ ಏನು ಹೇಳುತ್ತೆ ಗೊತ್ತಾ? ನಾಡಿ ಜ್ಯೋತಿಷ್ಯದ ಪ್ರಕಾರ ಚಂದ್ರಮ ಮನಸೋ ಜಾತಃ ಆಯಿತು, ಇದು ಎಲ್ಲರ ಬಾಯಲ್ಲೂ ಕೇಳೇ ಕೇಳಿರ್ತೀರಿ. ಅದರ ಜೊತೆಗೆ ಕೇತುವಿನ ಸಂಯೋಗ ಏನು ಹೇಳುತ್ತೆ ಅನ್ನುವಂಥದ್ದು ಮುಖ್ಯ ಅಲ್ವಾ? ನೀವು ಎಷ್ಟೇ ಒಳ್ಳೆ ಕೆಲಸ ಮಾಡಿ, ಒಳ್ಳೆ ಪ್ರಯತ್ನಗಳನ್ನು ಮಾಡಿರಿ, ಕೇತುವಿನ ಸಂಯೋಗ ನಿಮ್ಮ ಮನಸ್ಸಿಗೆ ಹಾನಿಯಾಗತ್ತೆ. ನಿಮಗೆ ಅನ್ನಿಸ್ತಾ ಇರತ್ತೆ ನಾನು ಅವನಿಗೆ ಒಳ್ಳೇದೇ ಮಾಡೋಕ್ಕೋದೆ ಅಂತ. ಆದರೆ ಕೇತುವಿನ ಸಂಯೋಗ ಅವನು ಬರದೇ ಇದ್ರೇ ಚೆನ್ನಾಗಿತ್ತಪ್ಪ ಕೆಲಸ ಆಗಿರೋದು ಅನ್ನುವಂತಹ ವ್ಯತಿರಿಕ್ತ ಪರಿಣಾಮ ಬೀರುವಂತಹ ಸನ್ನಿವೇಶ ಉಂಟಾಗತ್ತೆ. ಹುಷಾರಾಗಿರಿ.
ಓಕೆ ಗುರುಗಳೇ, ಇನ್ನು ಕನ್ಯಾ ರಾಶಿಯ ಫಲಾನುಫಲವನ್ನು ತಿಳಿಸ್ತಾ ಹೋಗೋದಾದ್ರೆ?
ಕನ್ಯಾ ರಾಶಿಯ ಶುಕ್ರಚಂದ್ರನ ಸಂಯೋಗ ಏನು ಹೇಳ್ತಾ ಇದೆ ಗೊತ್ತಾ? ಮನೆಯಲ್ಲಿ ಹೆಣ್ಣು ಮಕ್ಕಳಿಂದ ನಿಮ್ಮ ಕಿವಿಗೆ ಬೇಡವಾದ ಪದಗಳು ಬೀಳುವಂತಹ ಸಾಧ್ಯತೆಗಳಿರುತ್ತೆ. ಶುಕ್ರ ಅಂದರೆ ಹೆಣ್ಣು ಮಕ್ಕಳು, ಚಂದ್ರ ಅಂದರೆ ನೆಮ್ಮದಿಯನ್ನು ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡುವಂತಹದ್ದು. ಯಾಕೆ? ಅವರೇನೋ ಹೇಳಿರ್ತಾರೆ, ತಂದ್ಕೊಡೋಕ್ಕಾಗೋದಿಲ್ಲ ಅಥವಾ ಈಗಲೇ ಬೇಕು ಅನ್ನುವಂತಹ ಪರಿಸ್ಥಿತಿ ಉಂಟಾಗಿರುತ್ತೆ.
ಹ್ಮ್
ಅದನ್ನೆಲ್ಲ ಅರೇಂಜ್ ಮಾಡುವಂಥದ್ದು ಕಷ್ಟ ಅಲ್ವಾ? ಹಾಗಾಗಿ ಈ ವಿಚಾರವನ್ನು ಒಂದು ಎರಡು ದಿನಗಳ ಕಾಲ ಮುಂದೂಡಿ. ಯಾಕೆ ಎರಡು ದಿನ ಎರಡೂವರೆ ದಿನ ಅಂತೀವಿ ಅಂದರೆ, ನೋಡಿ, ನಿಮ್ಮ ನಿರ್ಧಾರಗಳನ್ನು, ಅದರಲ್ಲೂ ಮನಸ್ಸಿಗೆ ಘಾಸಿಯಾಗುವಂತಹ ನಿರ್ಧಾರಗಳನ್ನು ಸೂಚಿಸುವ ಗ್ರಹ ಚಂದ್ರ ಆಗಿರೋದ್ರಿಂದ, ಚಂದ್ರನ ಸ್ಥಾನ ಎರಡೂವರೆ ದಿನಕ್ಕೊಂದ್ಸತಿ ಬದಲಾವಣೆಗಳಾಗೋದ್ರಿಂದ ಆ ವಾತಾವರಣ ತಿಳಿಯಾಗಿರಬೇಕು ಅಂದರೆ ಎರಡೂವರೆ ದಿನಗಳು ತುಂಬ ಮುಖ್ಯ. ಹಾಗಾಗಿ ಎರಡೂವರೆ ದಿನಗಳ ನಂತರದಲ್ಲಿ ನಿಮ್ಮ ಏನಾದರೂ ಒಂದು ಡಿಸಿಷನ್ ತಗೋಬೇಕು ಅಂತಿದ್ರೆ ಅಥವಾ ನಿಮ್ಮ ಮನಸ್ಸಿಗೆ ಆಗಿರೋ ನೋವು ಕಮ್ಮಿ ಆಗಬೇಕು ಅಂದರೆ ಇನ್ನೂ ಎರಡೂವರೆ ದಿನಗಳು ಇದೆ. ಆ ಎರಡೂವರೆ ದಿನಗಳನ್ನು ನೆಮ್ಮದಿಯಾಗಿ ಕಳೆಯುವಂತಹ ಪ್ಲ್ಯಾನ್ ಏನಾದರೂ ಇದ್ದರೆ ಮಾಡಿ, ಒಳ್ಳೆಯದಾಗಲಿ.
ಓಕೆ ಗುರುಗಳೇ, ಕನ್ಯಾ ರಾಶಿಯ ಕುರಿತಂತೆ ತಿಳಿಸ್ಕೊಟ್ಟಿದ್ದೀರಾ. ಇನ್ನು ತುಲಾ ರಾಶಿಯ ಭವಿಷ್ಯ ಯಾವ ರೀತಿಯಾಗಿದೆ ಇವತ್ತಿನ ರಾಶಿ ಅಂತ?
ಸೂರ್ಯನ ರಾಹುವಿನ ಸಂಯೋಗ ತಂದೆಯ ಕಡೆಯಿಂದ ಬರುವಂತಹ ಆಘಾತದ ಸುದ್ದಿ ಅಥವಾ ನಿಮಗೆ ಆರೋಗ್ಯದಲ್ಲಾಗುವಂತಹ ಸಮಸ್ಯೆಗಳನ್ನು ಸೂಚಿಸುತ್ತಿದೆ.
ಹ್ಮ್
ಹಾಗಾಗಿ ಆರೋಗ್ಯದಲ್ಲೇನಾದರೂ ಸಣ್ಣ ಪುಟ್ಟ ಏರುಪೇರುಗಳಿದ್ದರೆ ಅದನ್ನು ಸರಿ ಮಾಡಿಸಿಕೊಳ್ಳುವಂತಹ ಕೆಲಸವನ್ನು ಮಾಡಿ. ರಾಹುಂ ಬಾಹುಬಲಂ ಕರೋತು ಅನ್ನೋದನ್ನು ವಾಕ್ಯ ಇದೆ. ಆದರೆ ಸೂರ್ಯನ ಜೊತೆಗೆ ರಾಹುವಿನ ಸಂಯೋಗ ಏನು ಹೇಳುತ್ತೆ? ಬಾಹುಬಲವನ್ನು ಜಾಸ್ತಿ ಮಾಡತ್ತೆ, ಆರೋಗ್ಯ ಬಲವನ್ನು ಕಮ್ಮಿ ಮಾಡತ್ತೆ. ಆರೋಗ್ಯ ಬಲ ಇಲ್ಲದೇನೆ ಚೆನ್ನಾಗಿ ದಪ್ಪಗಿದ್ವಿ ಅಂದರೆ ಏನಾಗತ್ತೆ? ಪ್ರಯೋಜನ ಇರಲ್ಲ ಅಲ್ವಮ್ಮ?
ಹೌದು.
ಹಾಗಾಗಿ ಆರೋಗ್ಯವನ್ನು ಕಾಪಾಡಿಕೊಳ್ಳುವಂತಹ ಕೆಲಸವನ್ನು ಮಾಡಿಕೊಳ್ಳಿ.
ಹ್ಮ್
ನಂತರದಲ್ಲಿ ರಾಹುವಿನ ಒಂದು ಪರಿಹಾರಕ್ಕೋಸ್ಕರ ದುರ್ಗಾದೇವರನ್ನು ಆರಾಧನೆ ಮಾಡುವಂಥದ್ದು. ಸಣ್ಣ ವಿಚಾರ ಹೇಳ್ತೀನಿ ಕೇಳಿ. ರಾಹು ಅಂದರೆ ಕತ್ತಲು ಅನ್ನುವಂಥದ್ದು ಜ್ಯೋತಿಷ್ಯ ಶಾಸ್ತ್ರದಲ್ಲಿದೆ. ಕತ್ತಲ ಒಳಗಡೆ ಇದ್ದಾಗ ನಮಗೆ ಅವಶ್ಯಕತೆ ಇರುವಂಥದ್ದು ದುರ್ಗಾ ದೀಪ ಅಲ್ವಾ? ದುರ್ಗೆಯ ಮುಂದೆ ದೀಪಗಳನ್ನು ಹಚ್ಚುವಂಥದ್ದು. ಇವರಿಗೆ ಪ್ರತಿಫಲಗಳು ಶೀಘ್ರವಾಗಿ ಸಿಗತ್ತೆ.
ಓಕೆ ಗುರುಜಿ, ಈ ಕುರಿತಂತೆ ಮತ್ತಷ್ಟು ಮಾತನಾಡ್ತಾ ಹೋಗೋಣ. ಕಾಲರ್ ಒಬ್ರು ಇದ್ದಾರೆ, ಮಾತನಾಡ್ಬಿಡೋಣ. ನಮಸ್ಕಾರ ಸುರೇಶ್,
ಮೇಡಮ್ ನಮಸ್ಕಾರ.
ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಶಿವಮೊಗ್ಗದಿಂದ.
ಓಕೆ ಗುರುಗಳಿದ್ದರೆ ಯಾರ ಬಗ್ಗೆ ಕೇಳಬೇಕಾಗಿತ್ತು? ನಕ್ಷತ್ರ ತಿಳಿಸಿ.
ಕುಂಭರಾಶಿ, ರಥ ನಕ್ಷತ್ರ, ಸುರೇಶ್ ಅಂತ, ನಮ್ಮ ಬಗ್ಗೆನೆ.
ಓಕೆ
ಹೇಳಿಪ್ಪ ಸುರೇಶ್ ಅವರೇ, ಮಾತಾಡಿ.
ಸರ್ ನಮಸ್ಕಾರ.
ನಮಸ್ಕಾರ.
ಏನಿಲ್ಲ, ಒಂದು ಮನೆ ಕಟ್ಬೇಕಾಯ್ತು, ಕಟ್ಲಿಕ್ಕೆ ಆಗ್ತಾ ಇಲ್ಲ.
ಸರಿ,
ಹಂಗಾಗಿ ಏನ್ ಪ್ರಾಬ್ಲಮ್ ಗೊತ್ತಾಗ್ತಾ ಇಲ್ಲ.
ಮನೆ ಕಟ್ಟಬೇಕು ಅಂತಿದ್ರೆ ಸೈಟ್ ಇದೆಯಾ ಅಥವಾ ಸೈಟಲ್ಲಿ ತಗೊಂಡಿದ್ದೀರಾ?
ಸೈಟ್ ಇದೆ, ನಮ್ದೇ ನಮ್ಮದೇ ಸೈಟ್ ಇದೆ, ಒಂದು ಸ್ವಲ್ಪ ಡಿಸ್ಪ್ಯೂಟ್ ಇದೆ, ಅದು ಅದು ಬಗೆಹರಿತಿಲ್ಲ. ನಾನು ಬೇರೆ ಕಡೆ ತಗೊಳ್ಳೋಣ ಅಂತ ಹೋಗಿ ಅರ್ಧ ದುಡ್ಡು ಕೊಟ್ಟಿದ್ದೀನಿ, ರಿಜಿಸ್ಟರ್ ಆಗ್ತಾ ಇಲ್ಲ.
ಹಾಂ, ನೀವು ಇರುವಂಥ ಜಾಗದಿಂದ ನೀವು ತಗೊಂಡಿರುವಂಥ ಸೈಟ್ ಯಾವ ಕಡೆ ಇದೆ ಅಥವಾ ನೀವು ಯಾವ ಜಾಗದಲ್ಲಿ ಮನೆ ಕಟ್ಟಬೇಕು ಅಂತ ನಿರ್ಧಾರ ಮಾಡಿದ್ದೀರಿ?
ಹೌದು ಸರ್.
ಎರಡು ಮೂರು ಸೈಟ್ ಇದ್ದರೆ.
ಇಲ್ಲ ಇಲ್ಲ, ಅದೇ ನಾನು ನಂದು ಸ್ವಂತ ಜಮೀನಿನಲ್ಲಿ ಕಟ್ಲಿಕ್ಕೆ ಹೋದ್ರೆ ನಮ್ಮ ಸಿಸ್ಟರ್ ಎಲ್ಲ ತೊಂದರೆ ಕೊಡ್ತಾರೆ, ಹಂಗಾಗಿ ಬೇರೆ ಕಡೆ ತಗೊಂಡು ಕಟ್ಟೋದಂತ ಮಾಡ್ತಾ ಇದೀನಿ.
ಹಾಂ,
ಆದರೂ ಆ ದುಡ್ಡು ಅರ್ಧ ಕಟ್ಟಿ ಕೊಟ್ಟಿದ್ದೀನಿ, ಅರ್ಧ ದುಡ್ಡು ಸೆಟ್ ಆಗ್ತಾ ಇಲ್ಲ ಕೊಡ್ಲಿಕ್ಕೆ, ಹಂಗಾಗಿ ಸಮಸ್ಯೆ ಆಗ್ತಾ ಇದೆ.
ನೋಡಿ, ಪ್ರಶ್ನಾಶಾಸ್ತ್ರ ಏನು ಹೇಳ್ತಾ ಇದೆ ಗೊತ್ತಾ? ನೀವು ಯಾವ ಜ ನೀವು ಯಾವ ಜಾಗವನ್ನು ಮನೆ ಕಟ್ಟಬೇಕು ಅಂತ ನಿರ್ಧಾರ ಮಾಡಿದ್ದೀರಿ, ಆ ಜಾಗದಲ್ಲಿ ನಿಮಗೆ ಡಿಸ್ಪ್ಯೂಟ್ಗಳಿಗಿಂತ ಹೆಚ್ಚಾಗಿ ಕಣ್ದೃಷ್ಟಿನೇ ಇರುವಂಥದ್ದು, ಅವರು ಅಲ್ಲಿ ಬರಬಾರ್ದು ಅನ್ನುವಂಥದ್ದನ್ನೇ ಜನ ಬಯಸ್ತಾ ಇದ್ದಾರೆ ಅಂತ ತೋರಿಸುತ್ತಪ್ಪ.
ಹೇಳಿ ಸ್ವಾಮಿ. ಹ್ಞೂ ಸರ್. ಓಕೆ ಹಾಂ
ಒಂದು ಕೆಲಸ ಮಾಡಿ, ಅಲ್ಲಿ ನಿಮಗೆ ವ್ಯವಸ್ಥೆ ಆಗೋಗ್ತಾನೇ ಇಲ್ಲ, ಸಿಗ್ತಾನೇ ಇಲ್ಲ, ಕಟ್ಟೋದಕ್ಕೆ ಅನುಕೂಲ ಆಗ್ತಾನೇ ಇಲ್ಲ ಅಂತ ಅದೇ ಜಾಗಕ್ಕೆ ಪದೇ ಪದೇ ಪ್ರಯತ್ನ ಪಡುವಂಥದ್ದು ಬೇಡ, ಆಯಿತಾ?
ಹಾಂ ಓಕೆ ಸ್ವಾಮಿ. ಹಾಂ ಹಾಂ
ಅದು ಬಿಟ್ಟು ನಿಮ್ಮ ಪ್ರಶ್ನೆ ಏನು ಹೇಳ್ತಾ ಇದೆ ಅಂದರೆ, ನಿಮ್ಮ ಹತ್ರ ಅದು ಬಿಟ್ಟು ಬೇರೆಯ ವ್ಯವಸ್ಥೆ ಇದೆ ಅನ್ನುವಂಥ ತೋರಿಸ್ಕೊಡ್ತಾ ಇದೆ. ಸಾಧ್ಯ ಆದಷ್ಟು ಆ ಜಾಗದಲ್ಲಿ ನಿರ್ಮಾಣ ಮಾಡುವಂತಹ ಕೆಲಸಗಳನ್ನು ಮಾಡಿ.
ಹಾಂ
ಈ ಡೇಟ್ ಜ್ಞಾಪಕ ಇಟ್ಕೊಳ್ಳಿ, ನವೆಂಬರ್ ಇಪ್ಪತ್ತರಿಂದ ಇಪ್ಪತ್ತೈದರ ನಂತರದಲ್ಲಿ ಈ ಕೆಲಸವನ್ನು ಮಾಡಿ, ಆಯಿತಾ?
ಹಾಂ ಹಾಂ
ಇನ್ನೊಂದು ಸ್ಪಷ್ಟವಾಗಿ ಹೇಳ್ಕೊಡ್ತೀನಿ ಕೇಳಿ.
ಸರಿ ಸ್ವಾಮಿ. ಹಾಂ
ನೀವು ಯಾವ ಜಾಗದಲ್ಲಿ ಮನೆ ಕಟ್ಟಬೇಕು ಅಂತ ಅಂದ್ಕೊಂಡಿದ್ದೀರಾ ಅಲ್ವಾ, ಆ ಜಾಗದ ಸ್ವಲ್ಪ ಮಣ್ಣನ್ನು ತಗೊಂಡೋಗಿ ಹರಿಯುವ ನದಿಯಲ್ಲಿ ಬಿಡೋದ್ರಿಂದ ಅದರಲ್ಲೇನಾದರೂ ತಪ್ಪುಗಳು ದೋಷಗಳಿದ್ದರೆ ನಿವಾರಣೆಯಾಗತ್ತೆ.
ಹಾಂ ಹಾಂ
ಈ ಕೆಲಸವನ್ನು ಮಾಡಿ ಒಳ್ಳೆಯದಾಗತ್ತಪ್ಪ.
ಹಾಂ
ಓಕೆ, ಧನ್ಯವಾದಗಳು ಸುರೇಶ್ ಕರೆ ಮಾಡಿದ್ದಕ್ಕಾಗಿ.
ಯಾವಾಗ ಮಾಡ್ಬೇಕು ಸ್ವಾಮಿ?
ಇದೀಗ ಆನಂದ್ ಅಂತ ಹೇಳಿ ಇನ್ನೊಬ್ರು ಕಾಲರ್ ಇದ್ದಾರೆ. ನಮಸ್ಕಾರ ಆನಂದ್, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ನಮಸ್ತೆ ಮೇಡಮ್. ನಾವು ಮಂಡ್ಯದಿಂದ.
ಓಕೆ, ಗುರುಗಳಿದ್ದಾರೆ, ಯಾರ ಬಗ್ಗೆ ಕೇಳಬೇಕಾಗಿತ್ತು? ನಕ್ಷತ್ರ ತಿಳಿಸಿ ಮಾತನಾಡಿ.
ಹೇಳಿ ಆನಂದ್ ಅವ್ರೆ, ಹೇಳಿ.
ನಮಸ್ತೆ ನಮಸ್ತೆ ಗುರುಗಳೇ.
ನಮಸ್ಕಾರ.
ಏನಿಲ್ಲ ಗುರುಗಳೇ, ನಮ್ಮ ಮಗನ ಬಗ್ಗೆ ಅವತ್ತು ಹೇಳಿದ್ರು, ನಾವು ಕೇಳಬೇಕಾಗಿತ್ತದು.
ಏನು ವಿಚಾರ?
ಏನಿಲ್ಲ, ಅವನು ಫೈನಲ್ ಇಯರ್ ಡಿಗ್ರಿ ಮಾಡ್ಕೊಂಡು ಒಂದು ಒಂದು ಜಾಬ್ ಹೋಗ್ತಾ ಇದ್ದಾನೆ.
ಸರಿ.
ಆ ಜಾಬಲ್ಲೇ ಏನು ಪ್ರೈವೇಟ್, ಅದು
ಹಾಂ,
ಪ್ರೈವೇಟ್ ಅಂತಂದರೆ ಬ್ಯಾಂಕಲ್ಲಿ, ಬ್ಯಾಂಕ್ ಪ್ರೈವೇಟಾಗಿ ಹೋಗ್ತಾ ಇದ್ದಾನೆ.
ಸರಿ.
ಆ ಮುಂದೆ ಓದಲಿ ಅಂತ ಅಂದ್ಬಿಟ್ಟು ಓದಿಸೋದಾ ಇಲ್ಲ ಸರ್? ಅಲ್ಲೇನು ಒಳ್ಳೇದಾಗುತ್ತಾ?
ಏನು ಅವರ ಅವ್ರ ಹೆಸರು ರಾಶಿ ಏನಾದರೂ ಗೊತ್ತಿದೆಯಾ?
ದರ್ಶನ್ ದರ್ಶನ್ ಅಂದ್ಬಿಟ್ಟು. Date of birth date of birth ಗೊತ್ತು, ಹದಿನೆಂಟು ಏಳು ಎರಡು ಸಾವಿರದ ಮೂರಲ್ಲಿ ಹುಟ್ಟಿರೋದು.
Darshan ಅಂತ.
ಪ್ರಶ್ನೆ ಏನು, ಇವಾಗ ಅವರು ಇನ್ನ ಮುಂದಕ್ಕೆ ಓದಬೇಕು ಅನ್ನೋದು ನಿಮ್ಮ ಆಸೆ ಅಲ್ವಾ?
ಹಾಂ, ಅದು ಹೋದ್ರೆ ಅಲ್ಲೇ ಹೋಗ್ತಾ ಇದ್ದಾರೆ ಏಳು ವರ್ಷದಿಂದ, ಅಲ್ಲೇ ಇದ್ದರೆ ಸರಿನಾ, ಒಳ್ಳೇದಾಗುತ್ತೆ ಅಲ್ಲೇನೆ ಬ್ಯಾಂಕಲ್ಲಿ, ಇಲ್ಲ ಹೋದ್ರೆ ಮುಂದಕ್ಕೆ ಏನಾಗುತ್ತೆ ಅಂತ ಕೇಳುವಂತ ಗುರುಗಳೇ.
ಅರ್ಥ ಆಯ್ತು. ಜಾಗ ಬದಲಾವಣೆ ಅವಶ್ಯಕತೆ ಇದೆಯಾ ಅನ್ನುವಂಥದ್ದು ಪ್ರಶ್ನೆ ಅಲ್ವಾ?
ಹೌದು ಕಣ, ಮುಂದಕ್ಕೆ ಒಳ್ಳೇದಾಗುತ್ತೆ ಅವನಿಗೆ, ಇಲ್ಲ ಗೌರ್ಮೆಂಟ್ ಜಾಬ್ ಸಿಗುತ್ತಾ?
ನೋಡಿ, ಅವರ ಜಾತಕದಲ್ಲಿ ಬುಧನ ಸಂಯೋಗ ಚೆನ್ನಾಗಿರೋದ್ರಿಂದ ಅವ್ರ ಜಾಗ ಯಾವುದೇ ಬದಲಾವಣೆ ಮಾಡಿದ್ರೂ ಕೆಲಸ ಅದೇ ಕೆಲಸ ಸಿಕ್ಕಿದ್ರೆ ಮಾಡು ಅಂತ ಹೇಳಿ, ಆಯ್ತಾ?
ಹಾಂ ಹಾಂ ಹಾಂ
ಒಂದು ವಿಚಾರ. ಎರಡನೇ ವಿಚಾರ ಹೇಳ್ಕೊಡ್ತೀನಿ. ಅವರಿಗೆ ಸ್ಥಳದ ಅವಶ್ಯಕತೆ ಇದೆ, ಆದರೆ ಜಾತಕದ ಪ್ರಕಾರ ಕೆಲಸ ಚೇಂಜ್ ಮಾಡುವಂತಹ ಯೋಗ ಕಾಣಿಸ್ತಾ ಇಲ್ಲ, ಆಯ್ತಾ?
ಹಾಂ
ಕೆಲಸ ಅದೇ ಕೆಲಸ ಸಿಕ್ಕದರೆ ಸ್ಥಳ ಬದಲಾವಣೆ ಸೂಕ್ತ ಅನ್ನುವಂಥದ್ದು ಪ್ರಶ್ನೆಯಲ್ಲಿ ಗೊತ್ತಾಗ್ತಾ ಇದೆ, ಜಾತಕದಲ್ಲೂ ಅದೇ ಇದೆ.
ಓಕೆ,
ಹೌದು ಗುರುಗಳೇ. ಆಯ್ತು ಗುರುಗಳೇ ಗುರುಗಳೇ ಹಲೋ
ಹೇಳಿ ಹೇಳಿ.
ಮಾತಾಡಿ, ಕೇಳಿಸ್ತಾ ಇದೆ.
ಹಲೋ ಏನಿಲ್ಲ ಗುರುಗಳೇ, ಮುಂದಕ್ಕೆ ನಮ್ಮದು ಒಂದು ಹಳೆ ಮನೆ, ಮುಂದಕ್ಕೆ ಏನಾದ್ರು ಹೊಸ ಮನೆ ಕಟ್ಟುವಂತ ಯೋಗ್ಯ ಇದೆಯಾ? ನಮ್ಮ ಹಳ್ಳಿ ಇದು, ಏನೋ ಮನೆ ಕಟ್ಟುವಂತ ಯೋಗ್ಯ.
ಇದು ನಿಮ್ಮ ಮಗನ ಜಾತಕ ವಿಚಾರ ಮಾತಾಡಿದ್ದಲ್ವಾ?
ಹೌದೌದು, ಅದೇ ಮನೆ ಕಟ್ಟುವಂತ ಯೋಗ್ಯ ಇದೆಯಾ ಹೆಂಗೆ ಅಂತ.
ಮಗನ ಜಾತಕದಿಂದ ನಿಮಗೆ ನಿಮಗೆ ಮನೆ ಕಟ್ಟುವಂಥ ಯೋಗ ನೋಡಬೇಕು ಅಂದ್ರೆ ಸ್ವಲ್ಪ ಟೈಮ್ ಬೇಕಪ್ಪ. ಒಂದು ಪ್ರಶ್ನೆಗೆ ಉತ್ತರ ಕೊಡ್ಬೋದು.
ಓಕೆ, ಧನ್ಯವಾದಗಳು ಆನಂದ್ ಕರೆ ಮಾಡಿದ್ದಕ್ಕಾಗಿ. ಗುರುಗಳೇ, ಸೌಭಾಗ್ಯ ಅಂತ ಹೇಳಿ ಕಾಲರ್ ಇದ್ದಾರೆ, ಮಾತನಾಡ್ಬಿಡೋಣ. ನಮಸ್ಕಾರ ಸೌಭಾಗ್ಯ. ನಮಸ್ತೆ ಸೌಭಾಗ್ಯ, ಧ್ವನಿ ಕೇಳಿಸ್ತಿದ್ಯಾ? ನಮಸ್ತೆ. ಓಕೆ, ಸಂಪರ್ಕ ಸಾಧ್ಯವಾಗ್ತಾ ಇಲ್ಲ
ಸೌಭಾಗ್ಯ ಅವ್ರ ಹತ್ರ ಮಾತಾಡೋ ಸೌಭಾಗ್ಯ ನಮ್ಗೆ ಸಿಗ್ಲಿಲ್ಲ ಅನ್ಸುತ್ತೆ.
ನಮ್. ಹೌದು ಗುರುಗಳೇ, ಇನ್ನು ವೃಶ್ಚಿಕ ರಾಶಿಯ ಕುರಿತಂತೆ ತಿಳಿಸ್ತಾ ಹೋಗೋದಾದ್ರೆ ಫಲಾನುಫಲ ಯಾವ ರೀತಿಯಾಗಿ ಇದೆ?
ವೃಶ್ಚಿಕ ರಾಶಿಯವರಿಗೆ ಬುಧ ಕುಜನ ಸಂಯೋಗ ಏನು ಹೇಳ್ತಾ ಇದೆ ಗೊತ್ತಾ? ಅಂಗಡಿಗೆ ರೇಷನ್ ತೊಗೊಂಬರ್ಬೇಕು ಅಂತ ಲಿಸ್ಟ್ ಹಾಕೊಂಡ್ರಿ, ಬುಧನಿಗೆ ಕುಜನ ಸಂಯೋಗ ಇದ್ದರೆ ಆ ಪೇಪರ್ನೆಲ್ಲೋ ಮಿಸ್ ಮಾಡ್ಕೊಂಡಿರ್ತೀರ, ಅರ್ಧೋಗ್ತಾ ಇರುತ್ತೆ, ಅಥವಾ ಬಿಟ್ಬಿಟ್ಟು ಮನೇಲಿ ಬಿಟ್ಬಿಟ್ಟು ಹೋಗಿರ್ತೀರ. ಅದೇ ಒಂದು ದೊಡ್ಡ ಇಶ್ಯೂ ಆಗುತ್ತೆ ರೀ ಮನೆಯಲ್ಲಿ. ಇಷ್ಟೆಲ್ಲ ನೋಡ್ಬೋದಾ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಅಂತ ಹೇಳ್ಬೋದು.
ಹ್ಮ್
ಖಂಡಿತವಾಗ್ಲೂ ಇದೆಲ್ಲವನ್ನ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ನೋಡಬಹುದು, ಆಳವಾಗಿ ಅಭ್ಯಾಸ ಮಾಡಿದರೆ ಮಾತ್ರ, ಆಯಿತಾ? ಇದೇ ಕಾಂಬಿನೇಷನ್ಸ್ ನಿಮಗೆ ಇರೋದ್ರಿಂದ, ಜೊತೆಗೆ ಶನಿ ಇರೋದ್ರಿಂದ ಏನಾಗುತ್ತೆ ಗೊತ್ತಾ? ನಿಮ್ಮ ಅತ್ತೆ ಬೈತಾರೆ, ಯಾಕೆ ತೊಗೊಂಬರ್ಲಿಲ್ಲ, ಯಾಕೆ ಮಾಡಲಿಲ್ಲ ಅನ್ನೋಂಥದ್ದೆಲ್ಲ ನಡೀತಾ ಇರುತ್ತೆ ಮನೆಯಲ್ಲಿ. ಹೌದಾ ಇಲ್ವಾ ನನಗೆ ಹೇಳಿ? ಖಂಡಿತವಾಗ್ಲೂ ನಿಜ. ಒಂದು ನೋಡಿ, ಕುಜ ಇರುವಂತಹ ಜಾಗದಲ್ಲಿ ಪ್ರೆಷರ್ ಅನ್ನುವಂಥದ್ದಿರುತ್ತೆ, ಬಿ ಪಿ ಅನ್ನುವಂಥದ್ದಿರುತ್ತೆ. ಅದೇ ಕುಜ ಇರುವಂಥ ಜಾಗದಲ್ಲಿ ಧೈರ್ಯವಾಗಿ ಮುಂದುವರಿಬೋದು ಅನ್ನುವಂಥದ್ದು ಸೂಚಿಸುತ್ತದೆ. ಅರ್ಥ ಆಯ್ತಾ? ಹಾಗಾಗಿ ನೀವೇನು ಮಾಡಬೇಕು, ಯಾವ ಕಾರಣಕ್ಕೂ ಕುಜನ ಸಂಯೋಗ ಇರುವಂತಹ ಸಂದರ್ಭದಲ್ಲಿ ಮಾನಸಿಕ ನೆಮ್ಮದಿಯನ್ನು ಹಾಳು ಮಾಡ್ಕೋಬಾರದು.
ಓಕೆ ಗುರುಗಳೇ, ಇನ್ನು ಧನುರಾಶಿಯ ಭವಿಷ್ಯ ಯಾವ ರೀತಿಯಾಗಿದೆ ಅಂತ ತಿಳಿಸ್ತಾ ಹೋಗೋದಾದ್ರೆ.
ಧನಸ್ಸು ರಾಶಿಗೆ ಕೇತುವಿನ ಸಂಯೋಗನೂ ಒಂದು ಐದು ಒಂಬತ್ತರಲ್ಲಿ ಸಿಗೋದ್ರಿಂದ ಯಾವ ಕಾರಣಕ್ಕೂ ಹೊಸ ಕೆಲಸಗಳನ್ನು ಮಾಡುವಂತಹ ನಿರ್ಧಾರ ಸದ್ಯದ ಪರಿಸ್ಥಿತಿಯಲ್ಲಿ ಬೇಡ ಅನ್ನುವಂಥ ಸೂಚನೆಗಳು ಕಾಣಿಸ್ತಾ ಇದೆ.
ಓಕೆ ಗುರುಗಳೇ, ಇನ್ನು ಮತ್ತೊಬ್ರು ಕಾಲರ್ ಇದ್ದಾರೆ, ಮಾತನಾಡ್ಬಿಡೋಣ. ಸೌಭಾಗ್ಯ ಅಂತ ಹೇಳಿ. ನಮಸ್ಕಾರ ಸೌಭಾಗ್ಯ, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ನಮಸ್ಕಾರ ಮೇಡಮ್, ತುಮಕೂರಿಂದ ಮೇಡಮ್.
ಓಕೆ, ಗುರುಗಳಿದ್ದಾರೆ, ಮಾತನಾಡಿ, ಪ್ರಶ್ನೆ ತಿಳಿಸಿ.
ಹಾಂ ಸರಿ ಮೇಡಮ್. ನಮಸ್ಕಾರ ಗುರೂಜಿ.
ನಮಸ್ಕಾರಮ್ಮ, ಹೇಳಿ
ಅದೇ ಮಗಳ ಬಗ್ಗೆ ಕೇಳಬೇಕಾಯ್ತು, ಮದುವೆ ಬಗ್ಗೆ.
ಹೇಳಿಮ್ಮ, ಹೇಳಿ ಹೇಳಿ. ಅವ್ರ ಡೇಟು ನಕ್ಷತ್ರ ಏನಾದರೂ ಗೊತ್ತಿದೆಯಾ?
ಹಾಂ ಇಪ್ಪತ್ತು ಇಪ್ ಹಾಂ ಇಪ್ಪತ್ತೊಂಬತ್ತು ಒಂಬತ್ತನೇ ತಿಂಗಳು ಸಾವಿರದ ಒಂಬೈನೂರ ತೊಂಬತ್ತೆಂಟು.
ಏನು ವಿಚಾರ ಇತ್ತು?
ಹಾಂ ಮದುವೆ ಬಗ್ಗೆ ಸ್ವಾಮೀಜಿ.
ಯಾವ ಸ್ಟೇಜಲ್ಲಿ ಇದೆ ಮದುವೆ ಅನ್ನುವಂಥದ್ದು?
ಅದೇ ಬರ್ತಾರೆ ನೋಡ್ತಾರೆ, ಅವ್ರಿಗೆ ಒಪ್ಪಿಗೆ ನಮ್ಗಾಗಲ್ಲ ಥರ.
ಹಾಂ, ಯಾವುದು ಎಂಗೇಜ್ಮೆಂಟ್ ಆಗೋದಾಗಲಿ ಎಂಗೇಜ್ಮೆಂಟ್ ಬ್ರೇಕ್ ಆಗಿರೋ ಥರ ಆ ಥರದ್ದು ಯಾವುದು ಸಮಸ್ಯೆ ಆಗಿಲ್ಲ ಅಲ್ವಾ?
ನಮ್ಗೆ ಒಪ್ಪಿಗೆ ಆಗಿರೋ ಅವ್ರು ಒಪ್ಪಲ್ಲ. ಇಲ್ಲ ಇಲ್ಲ, ಸುಮ್ಮನೆ ಒಂದ್ಸರಿ ಬಂದು ಹೋಗ್ತಾರೆ ಅಷ್ಟೇ, ತಿರ್ಗಾ ಅವ್ರು ಬರೋದೇ ಇಲ್ಲ, ಹೇಳೋದು ಇಲ್ಲ.
ಆಯ್ತಮ್ಮ, ಆಯಿತು. ನಿಮ್ಮ ಜಾತಕವನ್ನು ಪರಿಶೀಲನೆ ಮಾಡ್ತಾ ಇದ್ರೆ ಜಾತಕದಲ್ಲಿ ಅತಿ ದೊಡ್ಡ ದೋಷ ಯಾವುದು ಕಾಣ್ತಾ ಇಲ್ಲ.
ಹ್ಞೂ
ಮೊದಲನೇದಾಗಿ ಧೈರ್ಯವಾಗಿರಿ, ಆಯ್ತಾ?
ಹ್ಞೂ
ಎರಡನೆಯದಾಗಿ ಈ ನವೆಂಬರ್ ಡಿಸೆಂಬರ್ ಇವರಿಗೆ ಗುರುಬಲದ ಸ್ವಲ್ಪ ಕಡಿಮೆಯ ಅವಕಾಶಗಳು ಇದೆ.
ಹ್ಞೂ
ಅರ್ಥ ಆಗ್ತಾ ಇದೆಯಾ?
ಹ್ಞೂ ಹ್ಞೂ ಹ್ಞೂ
ಗುರುಬಲ ಕಡಿಮೆ ಇರೋದ್ರಿಂದ ಅದು ಮ್ಯಾಚ್ ಆಗುವಂತಹ ಜಾತಕಗಳು ಬರಲ್ಲ ಅಂತ ಕಾಣಿಸ್ತಾ ಇದೆ. ಮೂರನೇ ವಿಚಾರವಾಗಿ ನಿಮ್ಮ ಮನೆಯಿಂದ ಉತ್ತರದ ದಿಕ್ಕಿಗೆ ಇರುವಂತಹ ಅಮ್ಮನವರ ದೇವಸ್ಥಾನಕ್ಕೆ ಯಾವಾಗಲೂ ಭೇಟಿ ಕೊಡೋದ್ರಿಂದ ಈ ಮಗುವಿನ ಮದುವೆಯ ಸಮಸ್ಯೆ ನಿವಾರಣೆ ಆಗತ್ತೆ.
ಹ್ಞೂ ಹ್ಞೂ ಹ್ಞೂ
ಓಕೆ, ಧನ್ಯವಾದಗಳು ಸೌಭಾಗ್ಯ ಕರೆ ಮಾಡಿದ್ದಕ್ಕಾಗಿ.
ಹ್ಞೂ.
ಗುರುಗಳೇ, ಧನುರಾಶಿಯ ಕುರಿತಂತೆ ತಿಳಿಸ್ತಾ ಇದ್ರಿ. ನಂತರದಲ್ಲಿ ನೋಡ್ತಾ ಹೋಗೋದಾದ್ರೆ ಮಕರ ರಾಶಿ, ಇವತ್ತಿನ ಮಕರ ರಾಶಿಯವರ ಭವಿಷ್ಯ ಯಾವ ರೀತಿ ಆಗದ?
ಮಕರ ರಾಶಿಯವರಿಗೆ ಚಂದ್ರನು ತನ್ನ ಜೊತೆಯಲ್ಲೇ ಇಟ್ಕೊಂಡು ಓಡಾಡುವಂತಹ ಸಂದರ್ಭ ಇರೋದ್ರಿಂದ ಚಂದ್ರನ ಸಂಯೋಗ ಅವರಿಗೆ ಯಾವ ಕಾರಣಕ್ಕೂ ಒಳ್ಳೆಯ ಕೆಲಸಗಳನ್ನು ಮಾಡಿಸುವಂಥ ಪ್ರಯತ್ನ ಮಾಡ್ತಾನೆ ಇರ್ತಾನೆ. ಆದರೆ ಮಧ್ಯದಲ್ಲಿ ಅದು ನಿಂತೋಗುವಂಥ ಕೆಲಸ ಆಗತ್ತೆ, ಅಥವಾ ಮುಂದುವರ್ಸೋಕ್ಕೆ ತುಂಬ ಕಷ್ಟ ಆಗುವಂಥ ಕೆಲಸ ಆಗ್ತಾ ಬರುತ್ತೆ.
ಕಷ್ಟ ಆಗತ್ತೆ. ಹ್ಮ್ ಹ್ಮ್
ಮತ್ತು ಚಂದ್ರನ ಸಂಯೋಗ ಯಾವ ಕಾರಣಕ್ಕೂ ಕೆಲಸವನ್ನು ಪೂರ್ಣವಾಗಿ ಮಾಡೋದಿಕ್ಕೆ ಬಿಡೋದಿಲ್ಲ. ಹಾಗಾಗಿ ಎರಡೂವರೆ ದಿನಗಳ ನಂತರದಲ್ಲಿ ಯಾವುದಾದರೂ ಯೋಜನೆಗಳನ್ನು ಪುನಃ ಶುರು ಮಾಡುವಂತಹ ಕೆಲಸವನ್ನು ಮಾಡಿ ಒಳ್ಳೆಯದಾಗತ್ತೆ.
ಓಕೆ ಗುರುಗಳೇ, ಈ ಕುರಿತಂತೆ ಮಾತನಾಡ್ತಾ ಹೋಗೋಣ. ಒಬ್ರು ಕಾಲರ್ ಇದ್ದಾರೆ, ಮಾಸ್ತಿ ಅಂತ ಹೇಳಿ. ನಮಸ್ಕಾರ ಮಾಸ್ತಿ.
ಹಲೋ,
ನಮಸ್ಕಾರ, ಧ್ವನಿ ಕೇಳಿಸ್ತಿದ್ಯಾ?
ಹಾಂ ಕೇಳಿಸ್ತಾ ಇದೆ ಮೇಡಮ್.
ಯಾರ ಬಗ್ಗೆ ಕೇಳಬೇಕಾಗಿತ್ತು ಪ್ರಶ್ನೆ ತಿಳಿಸಿ, ಗುರುಗಳಿದ್ದಾರೆ, ಮಾತನಾಡಿ.
ಮೇಡಮ್ ನನ್ನ ಬಗ್ಗೆನಾ ಮೇಡಮ್?
ಓಕೆ, ತಿಳಿಸಿ ಸರ್.
ನಮಸ್ಕಾರ, ಹೇಳಿ, ಕೇಳಿಸ್ತಾ ಇದೆ.
ಸರ್ ರಾಘವೇಂದ್ರ ಅಂತ ನನ್ನ ಹೆಸರು.
ಹಾಂ,
ಮಕರ ರಾಶಿ, ಧನಿಷ್ಠ ನಕ್ಷತ್ರ ಸರ್. ಅಕ್ಟೋಬರ್ ಇಪ್ಪತ್ತೊಂದು ಹತ್ತು
ಮಕರ ರಾಶಿ, ಧನಿಷ್ಠ ನಕ್ಷತ್ರ ಗೊತ್ತಾಯಿತು. ಪ್ರಶ್ನೆ ಏನಪ್ಪ?
ಹಾಂ ಇಪ್ಪತ್ತೊಂದು ಹತ್ತು ಸಾವಿರದ ಒಂಬೈನೂರ ಎಪ್ಪತ್ತೇಳು ಸರ್ ಹುಟ್ಟಿದ್ದು. ಹಲೋ, ಪ್ರಶ್ನೆ ಅಂದರೆ ಮನೆ ಕಟ್ಟಬೇಕು ಅಂತಿದ್ದೀನಿ ಗುರುಗಳೇ, ನನಗೆ ಆಗ ಆಗುತ್ತಾ ಇಲ್ವಾ ಅಂತ ಸ್ವಲ್ಪ ಹೇಳ್ತೀರಾ?
ಆಯಿತು, ಪ್ರಶ್ನೆ ಏನು? ಆಯಿತು, ನಿಮಗೆ ಮನೆ ಕಟ್ಟಬೇಕು ಅಂತಿದೆ ಅಂದರೆ ಜಾಗ ಇದೆಯಾ, ಜಾಗ ತಗೋಬೇಕಾ ಅನ್ನೋದು ಪ್ರಶ್ನೆ ಕರೆಕ್ಟಾಗಿ ಕೇಳಿದ್ರೆ ಉತ್ತರ ನೋಡ್ಬೋದು.
ಹಾಂ, ಜಾಗ ಇದೆ ಗುರುಗಳೇ.
ಜಾಗ ಇದೆ,
ಹಾಂ ಇದೆ.
ಅದರಲ್ಲಿ ನೀವು ಮನೆ ಕಟ್ಟಬೇಕಾ ಅನ್ನುವಂಥದ್ದು ಪ್ರಶ್ನೆ.
ಹೌದು ಹೌದು ಗುರುಗಳೇ.
ಆಯಿತು
ಯೋಗ ಇದೆಯೋ ಇಲ್ವೋ ಅಂತ ಚೆಕ್ ಮಾಡಿ ಗುರುಗಳೇ.
ನೋಡಿ, ಪ್ರಶ್ನಾಶಾಸ್ತ್ರ ಏನು ಹೇಳ್ತಾ ಇದೆ ಗೊತ್ತಾ? ನಿಮಗೆ ಮನೆ ಕಟ್ಟುವ ಯೋಗ ಇದೆ, ಅದಕ್ಕೆ ಬೇಕಾಗಿರುವಂಥ ಅನುಕೂಲಗಳು ಒಂದು ಒಂದೂವರೆ ವರ್ಷದಿಂದ ನೀವು ಮಾಡ್ಕೋತಾ ಇದ್ದೀರಿ. ಅದರ ಹಾಂ ಅದರ ಜೊತೆಗೆ ನೀವೇನು ಮಾಡಬೇಕು ಗೊತ್ತಾ?
ಹಾಂ ಹೌದು ಹೌದು ಗುರು. ಇದೆ.
ನಿಮ್ಮ ಸೋದರ ಸಂಬಂಧಿಗಳ ಏನಾದರೂ ಅವಶ್ಯಕತೆ ಅದರಲ್ಲಿ ಇದೆಯಾ ಅನ್ನೋದನ್ನು ಒಂದ್ಸತಿ ವಿಚಾರಿಸ್ಕೊಳ್ಳಿ. ಪ್ರಶ್ನೆ ಅದನ್ನೇ ಹೇಳ್ತಾ ಇದೆ. ತುಂಬ ನಿಮಗೆ ಸಪೋರ್ಟ್ ಸಪೋರ್ಟ್ ಬೇಕು ಅನ್ನಿಸ್ತಾ ಇದೆಪ್ಪ.
ಹ್ಞೂ ಓಕೆ ಗುರುಗಳೇ,
ಓಕೆ
ಆಯ್ತಾ?
ಓಕೆ. ಕಟ್ಟ ಯೋಗ ಇದೆಯಲ್ಲ ಗುರುಗಳೇ?
ಕಟ್ಟೋ ಯೋಗ ಇದೆ, ಸೋದರ ಸಂಬಂಧಿಗಳ ಸಪೋರ್ಟ್ ನಿಮಗೆ ಅವಶ್ಯಕತೆ ಇದೆ ಅನ್ನೋ ತೋರಿಸ್ತಾ ಇದೆ. ಅದೊಂದು ಸತಿ ಕೂತು ಮಾತಾಡುವಂಥದ್ದು, ಅವರು ನಿಮ್ಮ ಸಹಾಯಕ್ಕೆ ಬರ್ತಾರೆ ಅನ್ನುವಂಥದ್ದು ಪ್ರಶ್ನೆ ಪ್ರಕಾರ ಗೊತ್ತಾಗ್ತಾ ಇದೆ.
ಹಾಂ ಗುರುಗಳೇ, ಅದು ಯಾವಾಗ ಆಗುತ್ತೆ ಅಂತ ಸ್ವಲ್ಪ ಹೇಳ್ತೀರಾ? ಯಾವಾಗ ಕಟ್ಟ ಯೋಗ ಆಗುತ್ತೆ?
ಒಂದು ಸತಿ ಅವ್ರ ಹತ್ರ ಮಾತಾಡಿ ನೋಡಿ, ಮಾರ್ಚ್ ಏಪ್ರಿಲ್ನ ನಂತರ ನಿಮಗೆ ಆ ಕೆಲಸ ಕೈಗೂಡುವಂತಹ ಯೋಗ ಇದೆ.
ಓಕೆ ಗುರುಗಳೇ, ಧನ್ಯವಾದಗಳು.
ಓಕೆ, ಧನ್ಯವಾದಗಳು ಮಾಸ್ತಿ ಕರೆ ಮಾಡಿದ್ದಕ್ಕಾಗಿ. ಗುರುಜಿ, ಹಾಗೆ ಕುಂಭ ರಾಶಿಯ ಭವಿಷ್ಯ ಯಾವ ರೀತಿಯಾಗಿದೆ?
ಕುಂಭರಾಶಿಯವರಿಗೆ ರಾಹುವಿನ ಒಂದು ಬಲ ಜೊತೆಯಲ್ಲಿರೋದ್ರಿಂದ ಒಂದೇ ಸತಿ ನಾನೇನಾದರೂ ಮಾಡುವಂತಹ ಪ್ರಯತ್ನವನ್ನು ಮಾಡಿಬಿಡೋಣ ಅಂತ ಮುಂದಕ್ಕೆ ಹೋಗ್ತಾರೆ.
ಹ್ಮ್
ಅದರ ಜೊತೆಯಲ್ಲಿ ಏನಾಗ್ತಾ ಇದೆ ಅಂದರೆ ಅವರಿಗೆ ಸುತ್ತಮುತ್ತ ಸಿಗೋವಂಥವ್ರು ಆ ಥರದಲ್ಲೇ ಇರ್ತಾರೆ.
ಹ್ಮ್
ಇಷ್ಟು ವಯಸ್ಸಾಯ್ತು ಇನ್ನೂ ಏನೂ ಮಾಡಲೇ ಇಲ್ವೇನೋ ಅಂತ ಒಂದು ನೋಡಿ, ಅಪ್ಪ ಸೈಟ್ ಕೊಡಿಸಿದ್ರೆ ಮಗ ಮನೆ ಕಟ್ಟೋದು ಈಸಿ ಆಗತ್ತೆ, ಮಗನೇ ಸೈಟ್ ತಗೊಂಡು ಹೊಸ್ದಾಗಿ ಮನೆಯನ್ನು ಕಟ್ಟುವಂಥದ್ದು ಕಷ್ಟದ ಕೆಲಸ ಆಗತ್ತೆ.
ಹ್ಮ್
ಹೌದ್ರಿ, ಸ್ವಲ್ಪ ನಿಧಾನ ಬೇಕೇ ಬೇಕು. ಎಲ್ಲರಿಗೂ ಎಲ್ಲ ಕೆಲಸ ಒಂದೇ ಸತಿ ಒಲಿಯುವುದಿಲ್ಲ.
ಹೌದು, ಆಗೋದಿಲ್ಲ. ಹ್ಮ್
ನೆಮ್ಮದಿಯನ್ನು ಇಟ್ಕೊಂಡು ಸಾಧಿಸುವಂತಹ ಛಲ ಈ ರಾಶಿಯವರಿಗೆ ಬೇಕು. ಸ್ವಲ್ಪ ಪೇಷನ್ಸ್ ಇಟ್ಕೊಳ್ಳಿ.
ಹ್ಮ್
ಮತ್ತೆ ಯಾವುದನ್ನು ಶೀಘ್ರವಾಗಿ ನಂಬುವಂತಹ ಕೆಲಸ ಕುಂಭರಾಶಿಯವರು ಮಾಡಬಾರದು.
ಓಕೆ ಗುರುಜಿ, ಭಾಗ್ಯಶ್ರೀ ಅಂತ ಹೇಳಿ ಕರೆ ಮಾಡಿದ್ದಾರೆ. ನಮಸ್ಕಾರ ಭಾಗ್ಯಶ್ರೀ, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ನಮಸ್ಕಾರ ಗುರೂಜಿ. ನಾವು ಸೊರಬ ತಾಲೂಕು ಆನವಟ್ಟಿ ಅಂತ.
ಓಕೆ, ಗುರುಗಳಿದ್ದಾರೆ, ಯಾರ ಬಗ್ಗೆ ಮಾತನಾಡಬೇಕಿತ್ತು? ನಕ್ಷತ್ರ ತಿಳಿಸಿ, ಪ್ರಶ್ನೆ ಹೇಳಿ.
ನಮ್ಮ ಮಗನ ಬಗ್ಗೆ ಕೇಳಬೇಕಾಗಿತ್ತು. ಅನುರಾಧ ನಕ್ಷತ್ರ,
ಓಕೆ,
ಅವನದು ಒಂದು ಜಾಬಿನ ಬಗ್ಗೆ ಕೇಳ್ಬೇಕಾಗಿತ್ತು ರೀ.
ಓಕೆ
ಅನುರಾಧ ನಕ್ಷತ್ರ, ವೃಶ್ಚಿಕ ರಾಶಿನಮ್ಮ?
ಹ್ಞೂ ಹ್ಞೂ ರೀ ಗುರೂಜಿ.
ಆಯ್ತಮ್ಮ, ಏನು ಕೆಲಸ ಮಾಡ್ತಾ ಇದ್ದಾರಮ್ಮ?
ಇನ್ನೂ ಕಾಂಪಿಟೇಟಿವ್ ಎಕ್ಸಾಮಿಗೆ ಓದ್ತದಾರೆ ರೀ ಅವರು.
ಹಾಂ,
ಅವ್ರಿಗೆ ಮುಂದೆ ಗೌರ್ಮೆಂಟ್ ಜಾಬು ಸಿಗ್ತೈತೋ ಏನೋ ಅಂತ ಕೇಳಕ್ಕೆ ಫೋನ್ ಮಾಡಿದ್ದೆ ಗುರೂಜಿ.
ಇನ್ನೊಂದು ಸತಿ ಹೇಳಿ ಅವ್ರ ಹೆಸರು ಮತ್ತು ಅವ್ರದ್ದು ಹುಟ್ಟಿದ್ದು ಡೇಟು ಟೈಮು ಬೇಗ.
ಅಭಿಷೇಕ್ ಅಂತ, ಇಪ್ಪತ್ತ್ಮೂರು ಮೂರು ಎರಡು ಸಾವಿರದ ಮೂರು, ಬೆಳಗ್ಗೆ ಆರು.
ಇಪ್ಪತ್ತ್ಮೂರು ಮೂರು ಎರಡು ಸಾವಿರದ ಮೂರು.
ಹ್ಞೂ ಸರ್.
ಆಯ್ತಮ್ಮ, ಬೆಳಗ್ಗೆ ಆರು ಗಂಟೆಗೆ.
ಆರು ಮುಕ್ಕಾಲಿಗೆ ಸರ್, ಆರು ನಲ್ವತ್ತೈದು.
ಅವರಿಗೆ ಜಾತಕದಲ್ಲಿ ಸೂರ್ಯ ಬುಧನ ಸಂಯೋಗ ಇದೆ, ಆಯ್ತಾ? ಸೂರ್ಯ ಬುಧನ ಸಂಯೋಗ ಇದ್ದವರು ಒಂದು ವೈದ್ಯಕೀಯ ಕ್ಷೇತ್ರದಲ್ಲಿ ಮುಂದುವರಿಬೇಕು, ಇಲ್ಲದೆ ಇದ್ರೆ ಗೋರ್ಮೆಂಟ್ ಕ್ಷೇತ್ರದಲ್ಲಿ ಮುಂದುವರಿಬೇಕು ಅಂತ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಹೇಳುತ್ತೆ, ಆಯ್ತಾ?
ಹ್ಞೂ ಸರ್. ಹ್ಞೂ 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 ಗುರೂಜಿ.
ಎರಡನೇ ವಿಚಾರ, ಆ ಸೂರ್ಯ ಬುಧನಿಗೆ ಗುರುವಿನ ಚಂದ್ರ ಕೇತುವಿನ ಸಂಯೋಗವು ಜೊತೆಯಲ್ಲಿರುವುದರಿಂದ ಎರಡು ಮೂರು ಬಾರಿ ಅವರು ಕಾಂಪಿಟೇಟಿವ್ ಎಕ್ಸಾಮ್ಸ್ನ ತಗೊಳಕ್ಕೆ ಹೇಳಿ ಖಂಡಿತವಾಗ್ಲೂ ಕ್ಲಿಯರ್ ಮಾಡ್ತಾರೆ. ಫಸ್ಟ್ ಅಟೆಂಪ್ಟಲ್ಲೇ ಆಗಿಲ್ಲ ಅನ್ನುವಂತಹ ಬೇಜಾರಾಗಲಿ ಅಥವಾ ಆಗತ್ತೆ ಆಗಲ್ಲ ಅನ್ನುವಂತಹ ದ್ವಂದ್ವ ಮನಸ್ಥಿತಿ ಬೇಡ, ಅವ್ರಿಗೆ ಖಂಡಿತವಾಗ್ಲೂ ಕ್ಲಿಯರ್ ಆಗತ್ತಮ್ಮ.
ಓಕೆ, ಧನ್ಯವಾದಗಳು ಭಾಗ್ಯಶ್ರೀ ಕರೆ ಮಾಡಿದ್ದಕ್ಕಾಗಿ. ಗೋವಿಂದಪ್ಪ ಅಂತ ಹೇಳಿ ಕಾಲರ್ ಇದ್ದಾರೆ. ನಮಸ್ಕಾರ ಗೋವಿಂದಪ್ಪ,
ನಮಸ್ಕಾರ ಅಮ್ಮ.
ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಕೋಲಾರ, ಬಂಗಾರಪೇಟೆ, ಕೋಲಾರ ಡಿಸ್ಟಿಕ್.
ಓಕೆ, ಸ್ವಲ್ಪ ಜೋರಾಗಿ ಮಾತನಾಡಿ. ಯಾರ ಬಗ್ಗೆ ಕೇಳಬೇಕಾಗಿತ್ತು ಪ್ರಶ್ನೆ ತಿಳಿಸಿ, ಹಾಗೆ ಅವರ ನಕ್ಷತ್ರ ತಿಳಿಸಿ.
ಕೋಲಾರ, ಬಂಗಾರಪೇಟೆ, ಕೋಲಾರ ಡಿಸ್ಟಿಕ್ ಅಮ್ಮ.
ಓಕೆ, ಗೊತ್ತಾಯ್ತು. ಯಾರ ಬಗ್ಗೆ ಕೇಳಬೇಕಾಗಿತ್ತು ತಿಳಿಸಿ ಸರ್.
ಮಗಳ ಬಗ್ಗೆ ಕೇಳಬೇಕಮ್ಮ.
ಓಕೆ, ನಕ್ಷತ್ರ ತಿಳಿಸಿ, ಏನು ಪ್ರಶ್ನೆ ತಿಳಿಸಿ, ಗುರುಗಳಿದ್ದಾರೆ.
ಹಾಂ ಸರಿ ಅಮ್ಮ.
ಹೇಳಿ ಹೇಳಿ, ನಮಸ್ಕಾರ, ಕೇಳಿಸ್ತಾ ಇದೆ.
ಹಲೋ. ಹಾಂ ಮೇಡಮ್, ಮಗಳ ಬಗ್ಗೆ ಕೇಳಿಸ್ಬೇಕಮ್ಮ.
ಓಕೆ, ಪ್ರಶ್ನೆ ಏನಂತ ತಿಳಿಸಿ, ಗುರುಗಳು ಉತ್ತರ ನೀಡ್ತಾರೆ.
ಇನ್ನೂ ಮದುವೆ ಆಗಲ್ಲ, ಅದರಿಂದ ಮದುವೆ ಕೇಳಬೇಕಮ್ಮ.
ಓಕೆ
ಮಾತಾಡಿ, ನಾನೇ ಮಾತಾಡ್ತಾ ಇದ್ದೀನಿ ಗೋವಿಂದಪ್ಪ ಅವರೇ.
ಹೌದಮ್ಮ, ಮದುವೆ ಬೇಕಾ? ಅಲ್ಲ, ಡೇಟ್ ಹೇಳ.
ಟಿ ವಿ ನೋಡ್ಕೊಂಡು ಮಾತನಾಡ್ತಾ ಇದ್ದೀರಿ ಅನ್ಸುತ್ತೆ. ಒಂದು ಕೆಲಸ ಮಾಡಿ, ಅಲ್ಲಿ ಕೆಳಗಡೆ ನಂಬರ್ ಕೊಡ್ತಾ ಇದೆಯಲ್ಲ, ಅದಕ್ಕೆ ಫೋನ್ ಮಾಡಿ ಮಾತಾಡೋಣ, ನಾನೇ ಮಾತಾಡಿಸ್ತೀನಿ ನಿಮ್ಮನ್ನ.
ಓಕೆ, ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ಗುರುಜಿ ತಿಳಿಸ್ತಾ ಇದ್ರಿ ರಾಶಿಗಳ ಬಗ್ಗೆ. ಇನ್ನು ಕೊನೆಯದಾಗಿ ಮೀನ ರಾಶಿಯ ಫಲಾನುಫಲ ಯಾವ ರೀತಿಯಾಗಿದೆ ತಿಳಿಸ್ತಾ ಹೋಗೋದಾದ್ರೆ.
ಮೀನರಾಶಿಗೆ ಯಾವ ಕಾರಣಕ್ಕೂ ನಂಬಿಕೆಯಿಂದ ದ್ರೋಹವಾಗಿ ಮನಸ್ಸಿಗೆ ಆಘಾತವಾಗುವಂತಹ ಪರಿಸ್ಥಿತಿಯನ್ನು ನೀವು ಸುಮಾರು ದಿನಗಳಿಂದ ಅನುಭವಿಸ್ತಾ ಇದ್ದೀರಿ ಅನ್ನುವಂಥದ್ದು ಗ್ರಹಗಳ ಸಂಯೋಗದಿಂದ ತಿಳಿದು ಬರ್ತಾ ಇದೆ.
ಹ್ಮ್ ಹ್ಮ್
ಮೊದಲನೇದು. ಎರಡನೇದೇನು, ಯಾರು ನಮ್ಮವರು ಅನ್ನುವಂತಹ ನಿರ್ಧಾರವನ್ನು ತೆಗೆದುಕೊಳ್ಳುವುದಕ್ಕೆ ನಿಮ್ಮ ಕೈಲಿ ಸಾಧ್ಯನೇ ಆಗ್ತಾ ಇಲ್ಲ ಅನ್ನುವಂಥದ್ದು ಎರಡನೇ ವಿಚಾರ.
ಹ್ಮ್
ಮೂರನೇದು ಒಂದು ಒಳ್ಳೆ ವಿಚಾರ ಹೇಳ್ಕೊಡ್ತೀನಿ ನೋಡಿ. ಮೂರನೇದು, ಗ್ರಹ ಸಂಯೋಗ ನಿಮಗೆ ಡಾಕ್ಯುಮೆಂಟ್ಸ್ ಪರವಾಗಿದೆ, ನಿಮ್ಮ ಪರವಾಗಿದೆ. ಅಂದರೆ ಏನು, ರಿಜಿಸ್ಟ್ರೇಷನ್ಗೆ ಹೋಗ್ತಾ ಇದ್ದೀರಿ ಅಥವಾ ಎಲ್ಲೋ ಚೀಟಿ ಹಾಕಿದ್ದೀರಿ, ಚೀಟಿ ಎತ್ಕೋಬೇಕು ನೋಡಿ, ಅದನ್ನು ಕೂಡ ಫೈನಾನ್ಷಿಯಲ್ ಮ್ಯಾಟರ್ಸ್ ಏನಿರುತ್ತಲ್ಲ ಅದನ್ನು ಗ್ರಹಗಳ ಸಂಯೋಗದಿಂದಾನೇ ಹೊಂದಾಣಿಕೆ ಮಾಡಿಕೊಂಡು ಜೀವನವನ್ನು ಸಾಗಿಸುವಂಥದ್ದು ತುಂಬ ಕಲೆ ಇದೆ. ಅದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಗೊತ್ತಾಗುತ್ತೆ. ಹಾಗಾಗಿ ಡಾಕ್ಯುಮೆಂಟ್ಸ್ ವಿಚಾರ ನಿಮ್ಮ ಪರವಾಗಿದೆ, ಅದರ ಜೊತೆಗೆ ಎಜುಕೇಷನ್ ವಿಚಾರ ನಿಮ್ಮ ಪರವಾಗಿದೆ. ಮಧ್ಯಮ ವಯಸ್ಕರು ಯಾರಿರ್ತಾರೋ ಅವರು ಎಜುಕೇಷನ್ ಚೆನ್ನಾಗಿ ಆಗ್ಬರುತ್ತೆ.
ಸರಿ ಗುರುಜಿ. ಸರಿ ಗುರುಜಿ, ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ರಾಶಿ ಫಲಾನುಫಲಗಳನ್ನು ತಿಳಿಸಿಕೊಟ್ಟಿದ್ದೀರಾ. ಧನ್ಯವಾದಗಳು ಗುರುಜಿ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ.
ಎಲ್ಲರಿಗೂ ಒಳ್ಳೆಯದಾಗಲಿ.
ಎಸ್, ನೋಡಿದ್ರಲ್ವ ವೀಕ್ಷಕರೇ, ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಯಾವ ರಾಶಿಯವರಿಗೆ ಶುಭ, ಯಾವ ರಾಶಿಯವರಿಗೆ ಅಶುಭ, ಜೊತೆಗೆ ಅದಕ್ಕೆ ಪರಿಹಾರ ಏನು ಅಂತ ಹೇಳಿ ಗುರೂಜಿ ಬಹಳ ಅರ್ಥಗರ್ಭಿತವಾಗಿ ತಿಳಿಸಿಕೊಟ್ಟಿದ್ದಾರೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಡಾಕ್ಟರ್ ಅನಿಲ್ ಗುರೂಜಿ, ಆನಂದ ಸೇವಾ ಸದನ ಟ್ರಸ್ಟ್, ವೃದ್ಧಾಶ್ರಮ ಮತ್ತು ಪುನರ್ವಸತಿ ಕೇಂದ್ರ, ಜವರೇಗೌಡ ನಗರ, ರಾಜರಾಜೇಶ್ವರಿ ನಗರ, Bengaluru five six double zero nine eight. ದೂರವಾಣಿ ಸಂಖ್ಯೆ nine double six three five nine zero nine double one.